ಸೊ ನಾವಿವತ್ತೆಲ್ಲ ಮಾರಿಕಾಂಬಾ ದೇವಿಗೆ ದರ್ಶನ ಮಾಡೋಣ ಅಂತ ಹೊರಟಿದ್ದೀವಿ. ಯಾಕಂದರೆ ಜಾತ್ರೆ ಅಂದರೆ ತುಂಬ ರಶ್ ಇರುತ್ತೆ, ಹಾಗಾಗಿ ಒನ್ ಡೇ ಬಿಫೋರೇ ಎಲ್ಲ ಬೇಗನೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಹಬ್ಬ ಇರೋದು ಮಂಗಳವಾರ ಬುಧವಾರ. ಸೊ ನಾವು ಸೋಮವಾರ ಸಂಜೆನೇ ಹೊರಟಿದ್ದೀವಿ. ಫ್ರೀ ಇರುತ್ತೆ, ರಶ್ ಇರಲ್ಲ. ಅದ್ರಲ್ಲಿ ಬೇರೆ ಹನಿಮ ಇರ್ತಾಳಲ್ವ, ತುಂಬ ಭಕ್ತಾದಿಗಳು ಇರೋದ್ರಿಂದ ದರ್ಶನ ಚೆನ್ನಾಗಾಗಲ್ಲ, ಯಾಕಂದರೆ ದೇವ್ರನ್ನ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಟಿದ್ದೀವಿ ಇವಾಗ ಎಲ್ಲರೂ.
ಆಟೋ ಆಟೋ ಆಟೋ.
ಟಾಟಾ ಮಾಡಪ್ಪಿ ಬರ್ತದಲ್ಲ.
ರೆಡಿ ಆದಂದ್ರೆ ಇಲ್ಲೇ ಇಲ್ಲ.
ಅದ್ ಅದ್ನ ಮಾಡಿದ್ರ ಹಾ ಮಾಡು.
ಹ್ಞೂ.
ಮಾತಾಡು.
ಸೊ ಇವಾಗ ದೇವ್ರ ದರ್ಶನಕ್ಕೆ ಫ್ಯಾಮಿಲಿ ಎಲ್ಲ ಹೊರಟಿದೀವಿ. ತುಂಬಾ ಖುಷಿ ಖುಷಿಯಿಂದ ಎಲ್ಲ ಹ್ಯಾಪಿಯಾಗಿ ಹೊರಟಿದೀವಿ. ದೇವ್ರ ದರ್ಶನ ಚೆನ್ನಾಗುತ್ತೆ. ಬಹುಶಃ ಗೊತ್ತಿಲ್ಲ, ರಶ್ ಇರ್ಬೋದು.
ಇನ್ನು ಆಗ್ಲಂಗೆ ಆಗೈತೆ ಅನ್ಕಂತೀಯ?
ಆ ಅದೇ ನೋಡ್ ಮಧ್ಯ ಅಮ್ಮ ನಮ್ಮ ಅಮ್ಮಗೆ ಅಮ್ಮಗೊಂಚೂರು ಮಾತಾಡ್
ಅಮ್ಮನ್ ಏನಿಲ್ಲ, ಜಸ್ಟ್ ಸ್ಮೈಲ್.
ಬಾಯ್ ಬಾಯ್.
ಮಾತಾಡ. ಬಾಯ್ ಅಲ್ಲಮ್ಮ, ಹಾಯ್. ಹೌದ್.
ನಿಮ್ ಇಷ್ಟು ವಾಯ್ಸ್ ನಮ್ಮ ವ್ಯೂವರ್ಸಿಗೆ ದೇವ್ರನ್ಗೂ ಕೇಳಲ್ಲ, ಸ್ವಲ್ಪ ಜೋರಾಗಿ ಮಾತಾಡ್ಬೇಕು.
ಇಲ್ಲಿ ಶಿಕಾರಿಪುರದಲ್ಲಿ ಆ, ದುರ್ಗಾಂಬಿಕಾ ಅಂತಂದ್ರೆ ಬಹಳ ಪ್ರಸಿದ್ಧವಾದ ದೇವಸ್ಥಾನ ಇದು. ಐದು ವರ್ಷಕ್ಕೊಮ್ಮೆ ಜಾತ್ರೆ ಆಗತ್ತಂತೆ. ಅದಕ್ಕೋಸ್ಕರ ನಾವೆಲ್ಲ ಬಂದಿದ್ದೀವಿ. ಇದು ನಮ್ಮ ಸೊಸೆ ಊರು, ಅದಕ್ಕೋಸ್ಕರ ಬಂದಿದ್ದೀವಿ. ದೇವರ ದರ್ಶನ ಅಂದ್ರೆ ನಾಳೆ ಇರೋದು, ತುಂಬಾ ಅಂದ್ರೆ ರಶ್ ಇರುತ್ತೆ, ಆ ದರ್ಶನ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಹೊರಟಿದೀವಿ.
ಹ್ಮ್ ರಶ್ ಇರತ್ತೆ, ಹಾಗಾಗಿ ಸ್ವಲ್ಪ ಬೇಗನೆ ಹೊರಟಿದೀವಿ. ಹ್ಮ್ ದರ್ಶನ ಮಾಡ್ಕೊಳ್ಳಿ, ಮಾರಿ ಜಾತ್ರೆನ ಎಂಜಾಯ್ ಮಾಡ್ಕೊಳ್ಳಿ.
ನೀವು ಬನ್ನಿ, ದೇವರ ದರ್ಶನ ಮಾಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ.
ಒಂದ್ ವಾರ ಅಂತ ಇರತ್ತೆ.
ಅಮ್ಮ, ನೀವು ಇಲ್ಲಿ ಹೋಗಲ್ಲ ಬಾವ.
ನಮ್ಮ ಫುಲ್ ಅಟ್ಟಿಗೆ
ಅಲ್ಲೇ ನಿಲ್ಸ್ಬೇಕಿತ್ತು ಬಾವ ನೀವು.
ಅಜ್ಜ ಇಲ್ಲ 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 ಇಲ್ಲ, ಆಟ ಬಿಟ್ಟು ಉಂಟಲ್ಲ, ಅದಕ್ಕೆ.
ಏನಂತೆ
ಚೆನ್ನಾಗಿದೆ ಡೆಕೋರೇಷನ್ ಸಖತ್ತಾಯ್ತಲ್ಲ. ಇನ್ನು ಲೈಟ್ ನೈಟ್ ಇನ್ನೂ ಚೆನ್ನಾಗಿ ಕಾಣತ್ತೆ, ಫುಲ್ ಲೈಟಿಂಗ್ಸ್. ವಾವ್, ಮಸ್ತ್ ಹಾಕಿದಾರೆ ನೋಡಮ್ಮ.
ಬಹಳ ಚೆನ್ನಾಗಿ ಹಿಂಗ್ ಮುಂದಿನ ತಕೊಳಮ್ಮ.
ಹ್ಞೂ,
ಅಲ್ಲಿ ನೋಡಮ್ಮ ಗಿಡದಾಗಲ್ಲಿ.
ಚೆನ್ನಾಗಿ ಮಾಡ್ಯಾರ.
ಸರಿ, ಒಂದತ್ರ ಹಿಡಿಕ ಅಗ್ಲೆಲ್ಲ ಓಡಾಡ್ತಿದ್ಯಲ್ಲ.
ಏ, ನಾನು ಫೋಟೋ ಹೊಡಿತಾ ಇಲ್ಲ, ಬಾರಿ ಸುನಿ, ಫೋಟೋ ತಕೊಳ್ಳೋಣ.
Hi, welcome to our house.
ಮಂಟಪ ತುಂಬಾ ಚೆನ್ನಾಗಿತ್ತು. ಆ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಮಂಟಪ. ನಿಮ್ಗೂ ಇಷ್ಟ ಆಯ್ತಾ?
ಯಾ, ಸಖತ್ತಾಗಿ ಇಷ್ಟ ಆಯ್ತು.
ಸಕ್ಕತ್ತಾಗಿ ಮಾಡಿದ್ದಾರೆ ಮಂಟಪ ಮಾತ್ರ, ನೈಸ್.
ಈ ಸಲ ತುಂಬಾ ಚೆನ್ನಾಗಿ ಮಾಡಿರೋದಲ್ವಾ?
ಹಾ, ಈ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಇದು ಮಾರಿಕಾಂಬೆಯ ಒಂದು ಕೋಣ ಅಲ್ವಾ? ಎದ ಎದ ಏ ಬಾಯ್ ಬಾಯ್ಲಿ ಏ ಹನಿಮಾ.
ಹ್ಞೂ ತೆಗ್ದೀನಿ. ಮಾರಿಕಾಂಬಾ ದೇವಿಯ ಮಹಾಮಂಟಪ ರೆಡಿಯಾಗಿದೆ ಆಲ್ಮೋಸ್ಟು. ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಪಪ್ಪ ಹಾಯ್ ಮಾಡು, ಪಪ್ಪಂಗೆ ಹಾಯ್ ಮಾಡು. ಶಿವಮ್ಮ ಕೊಡಮ್ಮ, ಶಿವಮ್ಮ ಶಿವಮ್ಮ ಬಿಡು. ನೋಡ, ಜಿಜ್ಜಿ ಮಾಡು, ಜಿಜ್ಜಿ ಮಾಡು, ಜಿಜ್ಜಿ. ಅಯ್ಯೋ, ಅಲ್ಲಿ ಹೋಗಿ ಹತ್ತಿಗೆ ಹೋಗುವ, ಚೆನ್ನಾಗಿ ಗೊತ್ತಾಗ್ತದೆ. ಸ್ವಾಮಿ ಮಾಡ್ತೀನಿ ಹಿಂಗೆ ಹಿಂಗೆ ಹಿಂಗೆ.
ಹಾಗೆ ನಾಳೆ ಜಾತ್ರೆ ಸ್ಟಾರ್ಟ್ ಆಗೋದ್ರಿಂದ ಎಲ್ಲ ಪ್ರತಿಯೊಂದು ಅಂಗಡಿನೂ ಇವಾಗ ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಜಾತ್ರೆ ಅಂದಮೇಲೆ ಎಲ್ಲ ಥರದ್ದು ಬಳೆಗಳಾಗಿರ್ಬೋದು, ಮಕ್ಕಳಿಗೆ ಆಟೋ ಸಾಮಾನಾಗಿರ್ಬೋದು, ಪ್ರತಿಯೊಂದು ಕೂಡ ಜಾತ್ರೆಯಲ್ಲಿ ಇರುತ್ತೆ. ಸೊ ಹಾಗಾಗಿ ಅವ್ರು ನೈಟೇ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ನಾವು ಬಿಫೋರ್ ಒನ್ ಡೇ ಮುಂಚೆ ಹೋಗಿರೋದ್ರಿಂದ ಅಷ್ಟೊಂದು ಅಂಗಡಿಗಳು ಓಪನ್ ಇರಲಿಲ್ಲಾಗಿತ್ತು.
ಮೊದ್ಲು ತಿನ್ಸೋದು.
ಸೊ ಮಾರಿ ಜಾತ್ರೆ ಇರೋದ್ರಿಂದ ಎಲ್ಲ ರೀತಿಯಾದಂಥ ಬೇಕಾಗುತ್ತಲ್ವ ಅಲ್ಲ, ಅಡುಗೆಗೆ ಏನೇನು ಬೇಕೋ ಎಲ್ಲ ಥರ ತರಕಾರಿಗಳನ್ನ ಅಮ್ಮ ಇವಾಗ ಜೋಡಿಸ್ತಾ ಇದ್ದಾರೆ. ನಾಳೆ ಅಡುಗೆ ಭರ್ಜರಿ ಆಗಿರೋದ್ರಿಂದ ಸೊ ಎಲ್ಲ ಥರ ಸೊಪ್ಪುಗಳನ್ನ ಮುಂಚೆನೇ ಬಿ ಬಿಡಿಸಿಟ್ಕೊಳ್ತಾ ಇದ್ದೀವಿ, ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು.
ಗುಡ್ಡು, ಓಯ್, ಶೀತ ಆಗತ್ತಿ ಗುಡ್ಡು.
ಹಾಗಾಗಿ
ತಿನ್ನಲ್ಲವ, ಏನು ಚಿಂತೆ ಮಾಡಬೇಡ.
ನಮ್ಮ ಕಡೆ ಎಲ್ಲ ನಾಳೆ ಹಬ್ಬ ಅಂದರೆ ನೈಟೇ ಎಲ್ಲ ರೀತಿಯಾದಂಥ ಅಂಗಳನ್ನು ಸ್ವಚ್ಛಗೊಳಿಸ್ಬಿಟ್ಟು ರಾತ್ರಿನೇ ರಂಗೋಲಿ ಹಾಕೋಕ್ಕೆ ಶುರು ಮಾಡ್ಕೊಳ್ತಾರೆ. ಊರು ನೋಡಲಿಕ್ಕೆ ತುಂಬ ನಿಶಬ್ದವಾಗಿತ್ತು, ಯಾಕಂದರೆ ನಾವು ಕೂಡ ಮಲಗಿದ್ದು ಒಂದು ಟೂ ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಎಲ್ಲ ರೀತಿಯ ಲೈಟಿಂಗ್ಸ್ ನೋಡೋದ್ರಲ್ಲೇ ಖುಷಿ ಆಗ್ತಾಯಿತ್ತು, ನಿದ್ದೆನೇ ಬರ್ತಾ ಇರಲಿಲ್ಲ. ಸೊ ಮಾರ್ನಿಂಗ್ ಎದ್ದಿದ್ದು ಫೈವ್ ಓ ಕ್ಲಾಕಿಗೆ. ಸಿಕ್ಕಾಪಟ್ಟೆ ಚಳಿ ಇತ್ತು. ಆ ಚಳಿಲೇ ಬೇಗ ಎದ್ಬಿಟ್ಟು ಊರಲ್ಲೆಲ್ಲ ಆಗಲೇ ಮುಂಚೆನೇ ಬೇಗ ಎದ್ಬಿಟ್ಟು ಎಲ್ಲ ರಂಗೋಲಿಯನ್ನ ಹಾಕ್ತಾಯಿದ್ರು. ಸೊ ಬೆಳಗ್ಗೆನೇ ಸೋನು ರಂಗೋಲಿ ಹಾಕೋಕ್ಕೆ ಶುರು ಮಾಡಿಕೊಂಡ್ಲು. ಹಾಗೆ ನಾನು ಕೂಡ ಜೊತೆಗೆ ಬಣ್ಣ ತುಂಬೋದ್ರಲ್ಲಿ ರೆಡಿ ಮಾಡ್ತಾ ಇದ್ದೆ.
ನೋಡು,
ಯಾಕಂದರೆ ಲೇಟ್ ಆಗುತ್ತೆ, ಹಬ್ಬದ ಅಡುಗೆ ಸ್ವಲ್ಪ ಮಾಡೋದು ಲೇಟ್ ಆಗುತ್ತೆ, ಎಡೆ ಎಲ್ಲ ನೀಡೋದು ಅಂದ್ಬಿಟ್ಟು ಬೇಗ ಬೇಗನೆ ಅರ್ಜೆಂಟಲ್ಲಿ ಹಾಕಿದ್ದು. ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ತುಂಬ ಕಲರ್ಫುಲ್ ರಂಗೋಲಿ ಹಾಕಿ ಎಲ್ಲ ಎಂಜಾಯ್ ಮಾಡ್ತಾ ಇದ್ವಿ ನಾವು ಹಬ್ಬನ ತುಂಬಾ.
ಬೇಕಿದೆ.
ಇದ್ರಲ್ಲೇ ಇದ್ರ ಬರ್ತಾವಲ್ಲ.
ಹ್ಞೂ, ಇದೇ ಥರ ಮಾಡ್ಕೊಂಡು ಅದೆಲ್ಲ ಇರೋದು. ಇನ್ನೂ ಹಸಿರು ಬೇಕು ಅಂದರೆ ಮಾರ್ಕೆಟ್ ಇದೆ. ಈಗೆಲ್ಲ ಮಾರ್ಕೆಟ್ ಇದೆ, ಬರೀ ಕಾಟನ್. ಇನ್ನು ಬ ಫ್ಯಾನ್ಸಿ ಐಟಮ್ ಬೇಕಪ್ಪ? ಹಾಂ.
ಅವ್ರಿಗೆ ಇನ್ನೂ ಫ್ಯಾನ್ಸಿ ಐತಿ ಬೇಕು. ಇದೆಲ್ಲ ಹಳೆ ಕಾಲ ಓದ್ತದ ಹಬ್ಬ ಹಾಕದೇ ಇವ್ರು ಅಪರೂಪ.
ಅದರೊಳಗೆ ಡಿಸೈನ್ಸ್ ಯಾವಿಲ್ಲ ಅಣ್ಣ.
ಸುಮಾರು ಐತಲ್ಲ ಅಣ್ಣ. ಈಗ ಹಾಕೋಣದೇ ಅಪರೂಪ.
ಎಲ್ಲ ಅಮ್ಮ, ನೀ ಎಂತ ತಗೊಂಡಿ?
ಅವ್ರು ತಗೊಂಡಿದ್ದೀವಿ ಬಳೆ
ಅವರು.
ಅದ್ರಾಗೆ ಇಲ್ಲಿ ಐತೆ.
ಇವು ಚೆನ್ನಾಗಿ ಕಾಣಲ್ಲ.
ಅದ್ರಾಗ ಇದು ಇದು ತಗೊಂಡ್ರಮ್ಮ.
ಯಾವಾಗ ಮಾ ಕಲರ್
ಇದು
ಇವು ನೋಡ್ರಿ.
ನಾ ಕಲರ್ ಹಾಕಿ ಹಾಕ್ತೀನಿ. ಚೆನ್ನಾಗಿ.
ಇದು ಭಾಳ ಚೆನ್ನಾಗಿ ನೋಡಿ, ರೇಟ್ ಹೊಸ ಅದೀಗ.
ಇಲ್ಲ, ನಾನು ಈ ತರದ ಕೇಳಿದ್ದು.
ಆ ಥರ ಕೊಡ್ತೀನಿ ತಾಳ ನಾನು.
ಮತ್ತೆ ಇಂಥವ್ ಕೇಳ್ತಾ ಇರೋದು.
ಆ ಹತ್ರ ಆ ಹತ್ರ ನಾವು ಕನ್ಫ್ಯೂಸ್ ಮಾಡ್ಕೊಂಡಿದ್ವಿ.
ಅಕ್ಕ, ನಿಮ್ಗೆ ಎಂಥದ್ದು?
ನಾ ಇವನೇ ಹುಡುಕ್ತಾ ಇರೋದು.
ಇಲ್ಲ.
ನಾವು ಅಕ್ಕಿಂದ ನಿಂತೀನಿ.
ಇಂಥವ್ ಹಾಕಿಲ್ಲ.
ಎಂತ?
ಹೊಸ ಫ್ಯಾಷನ್ ಅದು ಈಗ.
ಹ್ಮ್.
ಹಸ್ರೇ ಗೊತ್ತಾ?
ನೋಡ್ತಾ ತಾಳಂಗಾರ.
ಹಸ್ರೇ ಈಗ ಹಸ್ರು ಹಾಕೋಣ, ಹೊಸ ಫ್ಯಾಷನ್.
ಏನಿಲ್ಲ, ಅವ ಅವ್ರ ಕೊಡು.
ಈ ತರದ ತಗೊಂಡಿದ್ದೆ ನಮ್ಮ ಪಂಚಮಿ ಹಬ್ಬಕ್ಕೆ.
ಹ್ಮ್, ಈ ಥರ ಅಕ್ಷಯ ಬಾಬಾ.
ಹಾ, ಇವು ಕೊಡೋಣ.
ಈ ಬರ್ತೀವಿ.
ಹುಡುಗರಿಗೆ ಫ್ಯಾಷನ್ ಇಲ್ಲಿ ಕೊಡು.
ಯಾವ ಊರು ಅಣ್ಣಂದು?
ಸಿಕ್ಕಲ್ಲ.
ಶಿಕಾರಿಪುರದವ್ರು.
ಕರಿಪುರ ಎಲ್ಲಿ ಬರ್ತದೆ ನಿಮ್ಮನೆ?
ಕೋರ್ಟ್ ಹತ್ರ ವೆಂಕಟೇಶ್ವರ.
ಕೋಟೆ ಹತ್ರ ಬಸ್ ಸ್ಟ್ಯಾಂಡಿಗೆ.
ಮರಿಯ ತಂಡಿ ಬೆಳಗಿಂದ
ಮುಂದಕ್ಕೆ ಬಾ, ಕೈ ಹಾಕಿದ್ರು.
ಬೆಳಗಿದವ ಅದಕ್ಕೆ ಹಾಕ್ಸ್ಕೊಂಡ ಕೆಲಸ ಮಾಡಕ್ ಹೋಯ್ತು ಸರಿ ಇರಲ್ಲ.
ಆಯ್ತು, ಅದು ಕಷ್ಟ ಮಾಡೋದು ಕೆಲಸ ಭಾಳ.
ಲೂಸ್ ಆದವಲ್ಲ ಪೂಜಾ ಕೈ.
ಕೈ ನೋಡಿ ಗೊತ್ತಾಗುತ್ತೆ ಹೆಂಗೆ ಗೊತ್ತಾಗ್ತಾರೆ ಅಂತ ನನಗೆ. ಇವರು ಎಳ್ಳೆರಡು ಬೆಳೆ ಹಾಕೋದು ಅಂತ.
ಯಾವ ಬೇಕಾ ತಗೋ ಇನ್ನೊಂದು ಜನ ಸೀರೆಗೆ.
ತಗೊಳಮ್ಮ ಇದ್ರಾಗೆ.
ಸೀರೆ ಮ್ಯಾಚಿಂಗ್.
ಏನ್ ಮಾಡಕ್ಕ ಏನೇನ್ ನಾನೇನ್ ಜಾಸ್ತಿ ಹಾಕೋದಿಲ್ಲ ನೋಡ್ತೀನಿ.
ನಿನ್ ಮಗನ ಎಬ್ಸಲಿ.
ಸಂತಣ್ಣ, ಸಂತಣ್ಣ, ಏ ಅಪ್ಪಿ.
ಭಾಳ ಲೂಸ್ ಕಾಣತೈತಿ ಪೂಜಾ ನಿಮ್ಗೆ ಕೈ. ಒಂಚೂರು ಗೊತ್ತ ಇಡಕ್ಕನಪ್ಪ.
ಹೆಂಗೆ ಬರಲ್ಲ ಮನೆ.
ಇಲ್ಲಿ ಬಿಟ್ಟೆ ಭವಾನಿಗೆರೆ.
ಅಲ್ಲಿ ಉಳಕತ್ತಾವ ನಾಯಿ ಬಾಯ್ ಬರ್ತಾ.
ನೀ ಅಲ್ಲಿ ಹೋಗೋ ಪೂಜಾ.
ಅಕ್ಕಿ ಫೋನ್ ಹಾಕ್ತಾನೆ, ನಾನು ಹಿಡ್ಕೊಂಡು.